ಐತಲ್ರಿ.
ನೀವೆಲ್ಲ ನೋಡಿದಾಗ ಹೋಗ್ತೀನಿ ನಾವು.
ನೋಡಿ.
ನಾನು ನೋಡಿಲ್ಲ, ಅವ್ರು ನೋಡ್ತಿರ್ತಾರೆ.
ನೀವು ಮಾಡಿದ್ರಲ್ಲ ಇವ್ರೆ ಹೋದ ವರ್ಷ?
ಈ ಮೂಲೆಯಾಗ ಆಗಿತ್ರಿ ಅದು.
ಹೋದ ವರ್ಷದ ಕಾಕ.
ಏ ಅಂಗ್ರೆ.
ನೋಡಿ.
ಐತಲ್ರಿ.
ಹುಬ್ಬಿ ಹುಬ್ಬಿ.
ನೋಡ್ರಿ ಅದು. ಯಾವ್ದ್ರಿ ಅದು?
ದೊಡ್ಡ.
ಅದನ್ನ ಆ ಕಡೆ ಅಲ್ಲೇ ಬೆಳಿಗ್ಗೆ ಅಲ್ಲೇ ಇಡ್ರಿ ಅಲ್ಲೇ.
ಅಂಟು ಬಿಟ್ಟಿರ್ತೈತ್ರಿ.
ಮೂರು ಇಲ್ಲ, ಮೂರನೇ ಚರಣ ಇಲ್ಲ, ನಾಲ್ಕನೇದ್ರಾಗ ಐತೆ, ಬಾರಿ ಐತೆ. ನಾಲ್ಕನೇದ್ರಾಗ.
ಐತ್ ನೋಡ್ರಿ.
ಚರಣದ.
ಸಾಜ್ ಏನ್ರದ ಏನು ಕಾಣವಲ್ಲಲ್ಲ ಕಾಳ.
ಸಜ್ಜಿ ಏನಿಲ್ರಿ? ಶೇಂಗಾ, ಶೇಂಗಾ ಐತ್ರಿ. ತೊಗರಿ ತಡಿ ತಡಿ, ಎಲ್ಲರೂ ಮಾಯ ಮಾಡ್ಬಿಡ್ತಾರೆ. ತೊಗರಿ ಐತ್ರಿ. ಹೆಸರು ನೋಡ್ರಿ, ಫುಲ್ ಐತ್ರಿ. ಇದೇನ್ರಿ? ಮೆಕ್ ಹತ್ತಿ ಸಮೃದ್ಧ ಐತಿ ನೋಡ್ರಿ. ಸೂರ್ಯಪಾನ ಐತಿ.
ಚಲೋ ಐತ್ ನೋಡ್ರಿ.
ಜೋಳ ಪಸಂದ.
ಜೋಳ ಐತ್ ನೋಡ್ರಿ.
ಜೋಳ ಬಾರಿ ಐತಿ ನೋಡ್ರಿ ಅನ್ಸ. ಐತಿ.
ಚಲೋ ಐತ್ರಿ. ಅಗಸಿ ಏನ ಇಲ್ರಿ.
ಕಾಳ ಮುಂದೈತೆ ಅಂತ ಅರ್ಥ ಆತ.
ಹಾ, ಕಡ್ಲಿ.
ಕಡ್ಲೆ ಐತ್ರಿ?
ಐತ್ರಿ.
ಹೌದು.
ಗೋಧಿ ಗೋಧಿ ಐತ್ರಿ.
ಐತ್ರಿ, ಹೌದು. ಇನ್ನೊಂದು ಗೋಧಿ.
ಅದು ಐತ್ರಿ.
ಹೌದು. ಸಾಸಿವೆ.
ಸಾಸ್ಮಿ ಅದು ಬೇಷ್ ಐತಿ.
ಸದಕೈತ್ರಿ?
ಚಲೋ ಐತ್ರಿ ಅದು.
ಹ್ಞೂ ರೀ. ನೀರಾವರಿ ಕಡ್ಲೇನು?
ಕಾಡ್ಲಿ ಕಾಡ್ಲಿ ಅದು ಚಲೋ ಐತ್ರಿ.
ಹ್ಞೂ ರೀ. ಗೋವಿನ ಜೋಳ?
ಹಾ, ಅದು ಚಲೋ ಐತ್ರಿ.
ಉದ್ರಿ?
ಬರ್ತದ ನಿಂದ್ರಿ. ಹಾ, ಉದ್ದ. ಸಾಧಾರಣ ಐತ್ರಿ ಅದು.
ಆದ್ರೂ ಎಷ್ಟೋ ಮಾಡಿದ್ರೆ ಮತ್ತೆ ಹೊಳ್ಳಿ ಇಟ್ಟ ಮಂದಿ ಕೂಡ್ತಾರೆ, ಹೆಚ್ಚಿಗೆ ಕೊಡೋಲ್ಲ.
ಇದ್ರಾಗ ಹಂಬಲಿ ಇದ್ದಾರ ಬರ್ಬೇಕಲ್ಲ. ಹಂಬಲಿ ಇದ್ದಂದ್ರ ಬಂದ ಬರ್ತಾರ, ಹಂಬಲಿ ಇಲ್ದವ್ರ ಏನೈತಿ ಆತ ಅಲ್ಲೇ ಚಾ ಕೊಡ್.
ಅಲ್ಲಿ ಕೇಳ್ತಾರ ಮತ್ತೆ ನಿಮ್ಮನ್ನ.
ಹಾ, ಅಲ್ಲಿ ಕೇಳ್ತಾರಲ್ರಿ.
ಹಾ, ಅಲ್ಲಿ ಎಲ್ಲಾರು ಕೇಳ್ತಾರ.
ಬಂದಾಗತ್ತೇಳ್ರಿ ಮಲ್ಲಯ್ಯ ಸ್ವಾಮಿ ಟೊಪ್ಪಿಗೆ ಅಲ್ಲವ. ನೀನು ಕೇಸರಿ ಡಬ್ಬಿ ಹಾಕೊಂಡ್ ಬಂದಿದ್ದಾವ ಅವ. ಹೆಚ್ಚು ಕೇಸರಿ ಡಬ್ಬಿ ಹಾಕೊಂಡ್ ಬಂದಿರ್ತಾನೆ ಮಲ್ಲಯ್ಯ. ಬಂದ ಬಂದ. ಅವ್ನು ತಪ್ಸುದಿಲ್ಲ, ಅವ ಎಲ್ಲಿದ್ದಲ್ಲಿ. ಜನಸಾಮಾನ್ಯರಿಗೆ ಬೇಕಾಗುವಂಥ ವ್ಯಾಪಾರ ವ್ಯವಹಾರಕ್ಕೆ ತಕ್ಕಂತೆ ಒಂದು ಭವಿಷ್ಯದ ಬಗ್ಗೆ ಅತ್ಯಂತ ಕಾತುರರಾಗಿ ಎಲ್ಲರೂ ನೋಡಿದಿರಿ. ಈ ಮುಂದಿನ ದಿನಮಾನಗಳಲ್ಲಿ ನಾವು ಮೊದಲೇ ಹೇಳ್ತಾ ಇದ್ದೆ, ಈ ಇಂದಿನ ದಿನಮಾನಗಳಲ್ಲಿ ವಿಜ್ಞಾನವನ್ನು ಆಧಾರವಾಗಿ ಇಟ್ಟುಕೊಂಡು ನಾವು ಮಳೆ ಇಷ್ಟಕ್ಕತ್ತೆ ಅಷ್ಟಕ್ಕತ್ತೆ ಅನ್ನುವುದನ್ನು ರೈತ ನೀರಿನ ಕಟ್ಟೆ ಜೊತೆಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾರೆ. ಯಾವ ರೀತಿ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾರೆ ಅಂದರೆ,
ಎರಡರಾಗಿಲ್ಲ, ಮೂರಾಗ ಐತಿ ನೋಡ್ರಿ.
ಮೂರಾಗೈತಲ್ರಿ.
ಮೂರಾಗ ಐತಿ.
ಬಂದಾಡ್ರಿ ಇಲ್ಲೇ ದೇವತೆ ಮರ ಒಂದ್ ಸ್ವಲ್ಪ ದೂರ ಸರಿಸ್ಕೊಂಡು, ಯಾಕಂದ್ರೆ ನೋಡೋರಿಗೆ ಅನುಕೂಲ ಆಕತಿ.
ವಾಲಿಕಾರ ಕಟ್ಟ್ಯಾರ ಅಗಸಿ ಕೇಳಿದಾರ ಅಂದ್ರೆ ವಾಲಿಕಾರ ಸುಮ್ಮನೆ ನಿಂತಾರ ಅಂದ್ರೆ ಕಂಬಕ್ಕೆ ಬಿಗದಾರ್ಗತ್ತೆ ಬಿಗದಾರ ಅವ್ನು ನಿಂತಾನ.
ಹ್ಮ್ ಹ್ಮ್ ಇವ್ಯಾರು ಇವ ಹುಡುಗಿದ್ದವ?
ಗಾಡಿ ಕೊಟ್ಟು ಕಳ್ಸಿಕೊಡ್ರಿ.
ಬಂದಾರ ಬಂದಾರ, ಇಲ್ಲೇ ಬಂದ್ ನೋಡ್ದ. ಇಲ್ಲಿ ಅದು ಹೊಲ್ದಾಗ ಅದಾನ ಈಗ, ಮತ್ತೆ ಇನ್ನ ಐತೆ ಅವ್ನ ಟೈಮ್ಕ ಬಂದಾನ.
ನನ್ನ ಟೈಮ್ ಕೆಲ ಇಲ್ಲಿ ಮುಂದೆ.
ಒಂದನೇ ಚರಣದಾಗ ಐತಿ.
ಯಾವ್ದ್ರ?
ಹೋದ ವರ್ಷ.
ಈಚ ಕಡೆ ಎರಡು ಖರ್ಚಾಗ್ಯಾವ ನೋಡ್ರಿ ಅನ್ನ.
ಇನ್ನೊಂದ್ ಸ್ವಲ್ಪ ಮಾತಾಡ್ರಿ.
ಐತಿ.
ಎಂತ ಇದು?
ಐತಿ.
ಮತ್ತೆ ಇವ್ರು ಹೆಂಗ ನಿಂತಾರಲ್ಲ ಇವ್ರು.
ಇವ್ರದ್ದು.
ಹಂಗ ಬೇಡ್ರಿ, ಇಲ್ಲಿ ಜಕನೇರ ಕಟ್ಟೆ ಐತಿಲ್ಲ. ಇಲ್ಲ, ಅದಕ್ಕೆ ಎಲ್ಲಾರು ವಿಚಾರ ಮಾಡುವಂತ ಶಕ್ತಿ ಇದೆ ನಿಮ್ಮ.
ಈಚ ಕಡೆ ಏನಾಗಿಲ್ರಿ.
ನೀವೇನು ಹಾಗೆ.
ಯಾಕಡೆ ಏನೂ ಆಗಿಲ್ಲ ಬಿಡ್ರಿ.
ಅಂದ್ರೆ ಈಗ ಇವು ಕಕ್ಕ.
ಬಡ್ಡ್ಯಾನ ಯಾರು ಬಿಡು.
ಇನ್ನ ತಗೋರಿ.
ಸ್ವಲ್ಪ ಸರ್, ಸ್ವಲ್ಪ.
ಹಾ.
ಮೂರಿಲ್ಲ.
ರಾಡ್ಯಾಕ ಪಸಂದ್ ಹಸಿದೈತಿ.
ಮೂರಾಗ ಬರ್ತದೆ.
ಮೂರಾಗ ಐತಿ. ಐತಿ ಐತಿ.
ಬರ್ರಿ ನಟ್ ಮುಂದಕ್ಕೆ ಬರ್ರಿ. ಇಲ್ಲ ಇಲ್ಲ.
ನಾಲ್ಕನೇದಾಗ ಐತಿ.
ಇನ್ನು ನಮ್ಮ ಮಗ ಮಗಿ ಮಗಿ ರೈತರ ಭಾಷೆ ಪ್ರಕಾರ ಮಗಿ ಮಳಿ.
ಐತ್ ನೋಡ್ರಿ ಒಂದೇ ಚರ್ನಾಗ. ಒಂದೇದ್ ಐತ್ ನೋಡ್ರಿ.
ಇನ್ ಹೆಂಗ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ ಅವ್ರು.
ನಮ್ಮ ತಿಳುವಳಿಕೆ ಪ್ರಕಾರ ನಾನು ಈಗ 70 ವರ್ಷ ಮನುಷ್ಯ ಇದ್ದೀನಿ. ಇದನ್ನು 70 ವರ್ಷದಿಂದ ನಾನು ನೋಡ್ಕೋತ ಬಂದೀನಿ. ಅದನ್ನು ಎಲ್ಲರೂ ರೈತರು ಕೂಡಿ ಒಟ್ಟಾಗಿ ಮಾಡ್ತಾ ಇದ್ದಾರೆ. ಅದರ ಪ್ರಕಾರ ನಮ್ಮ ಬೀಳಿಗೆ ರೈತರು ವಿಶ್ವಾಸ ಇಟ್ಕೊಂಡು ನಡೆದಾರ. ಅದರ ವಿಶ್ವಾಸ ಮೇಲೆ ಇಲ್ಲಿವರೆಗೆ ನಡೆಯುತ್ತಿದೆ. ಆ ವಿಶ್ವಾಸ ಇಲ್ಲಿಕಂದ್ರೆ ಇಲ್ಲಿ ಯಾರೂ ಬರ್ತಿದ್ದಿಲ್ಲ. ಆ ವಿಶ್ವಾಸ ಐತತ್ತ ಎಲ್ಲರೂ ಒಕ್ಕಟ್ಟಾಗಿ ಮಾಡ್ತಾರೆ. ಅದರ ಪ್ರಕಾರ ರೈತರು ಎಲ್ಲರೂ ನಮ್ಮವರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅವಲೋಕನ ಮಾಡಿಕೊಂಡು ಅದರ ಬಗ್ಗೆ ಬಿತ್ತು ಬೆಳೆ ಮತ್ತು ಧಾನ್ಯಗಳನ್ನು ಹಾಕ್ಕೊಂಡು ಅಭಿವೃದ್ಧಿಯಿಂದ ಇರ್ತಾರಂತ ನನ್ನ ಅನಿಸಿಕೆ. ಈ ವರ್ಷದಲ್ಲಿ ಕಂಟಕ ಉತ್ತರ ಭಾಗದಲ್ಲಿ ಐತಿ, ದಕ್ಷಿಣ ಭಾಗದಲ್ಲಿ ಇಲ್ಲ ಇಲ್ಲ. ಮತ್ತು ಪೂರ್ವ ಭಾಗದಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಕಂಟಕ ಐತಿ. ಪಶ್ಚಿಮ ಭಾಗದಲ್ಲಿ ಸ್ವಲ್ಪ ಭೂಕಂಪದ ಅವಲೋಕನ ಐತಿ. ಮಳೆ ವಿಚಾರ ಮಾಡಿದ್ರೆ ಮಳೆಗಳು ಎಲ್ಲ ತಮ್ಮ ತಮ್ಮ ಅನಿಸಿಕೆ ಪ್ರಕಾರ ನೋಡಿದ್ದೀರಿ.
ಒಂದನೇ ಚರಣದಲ್ಲಿ ಹೆಚ್ಚಿನ ಮಳೆಗಳದಾವು.
ಒಂದನೇ ಚರಣ ಮತ್ತು ನಾಲ್ಕನೇ ಚರಣ ಹೆಚ್ಚಿನ ಮಳೆಗಳದಾವ. ಅಂದ್ರೆ ಮಳೆಗಳು ಅನುಕೂಲ ಅದಾವ ಅಂತ ಹೇಳಿಕೆ.
ಮತ್ತೆ ಎಲ್ಲವೂ ರೈತರ ಅಭಿಪ್ರಾಯ. ಮತ್ತು ತಾವು ಎಲ್ಲರೂ ದೃಢೀಕರಿಸ್ಕೊಂಡಿರಿ. ಈಗ ಇದನ್ನ ಮುಂದಿನ ದಿನಮಾನಗಳಲ್ಲಿ ಸಹ ನೋಡಬಹುದು.
ನೋಡಿದ್ದೀರಿ, ಎಲ್ಲರೂ ಕಣ್ಣಿಗೆ ಕಂಡಾರ, ನೋಡಿದ್ದಾರೆ ಎಲ್ಲರೂ. ಅವರಿಗೆ ತಮ್ಮ ವಿಶ್ವಾಸ ಮಾಡ್ಕೊಂಡು ಹೋಗ್ಬೇಕು ಅದನ್ನು.
ಮತ್ತು ಹಿಂಗಾರು ಮುಂಗಾರು ಬಗ್ಗೆ.
ಈಗಾಗಲೇ ಮಾತಾಡ್ತಾ ಇದ್ರು. ಮುಂಗಾರು ಕಾಳುಗಳು ಅತ್ಯಂತ ಉಬ್ಬಿ ಬಂದವು, ಹಿಂಗಾರು ಕಾಳುಗಳು ಸಹ ಅವು ಸಹ ಉಬ್ಬಿ ಬಂದವು. ಆದರೆ ಮುಂಗಾರು ಕಾಳುಗಳನ್ನು ತಿನ್ನೋದ್ರಿಂದ ಹೆಚ್ಚಿನ ಪೌಷ್ಟಿಕಾಂಶ ದೊರೆಯುತ್ತದೆ ಅನ್ನೋದು ನಮ್ಮ ಹನುಮಂತಣ್ಣ ಕಾಕ ಮತ್ತು ಮುಂಜಾನೆ ಹೇಳ್ತಾ ಇದ್ರು ಅವರು. ಮುಂಗಾರು ಕಾಳುಗಳನ್ನು ತಿಂದರೆ ಹೆಚ್ಚಿಗೆ ರೋಗ ರುಜಿನಗಳು ಕಡಿಮೆ ಆಗ್ತಾವು, ಹಿಂಗೆ ಮುಂಗಾರು ಕಾಳುಗಳನ್ನು ತಿನ್ನೋದ್ರಿಂದ ಅವುಗಳು ಹೆಚ್ಚು ನೀರಿನ ಪ್ರಭಾವವನ್ನು ಹೊಂದಿದ್ರಿಂದ ಅವುಗಳಲ್ಲಿ ಶಕ್ತಿ ಅಂಶ ಕಡಿಮೆ ಐತಿ ಅನ್ನೋದನ್ನು ಸಹ ರೈತರು ಹೇಳಿದರು.
ದ್ವಿದಳ ಧಾನ್ಯ ಒಟ್ಟ ದ್ವಿದಳ ಧಾನ್ಯಗಳನ್ನು ಊಟ ಮಾಡಬೇಕು ಅನ್ನೋಂಥ ವಿಚಾರ. ಆ ಪ್ರಕಾರ ಎಲ್ಲರೂ ಮಾಡ್ಕೊಂಡು ಹೋಗಿ ಶರೀರವನ್ನು ಸದೃಢ ಮಾಡ್ಕೊರಿ ಅಂತ ಹೇಳ್ತಾ ನಮ್ಮ ಈ ಮಾತುಗಳಿಗೆ ವಿರಾಮ ಕೊಡ್ತೀವಿ.
ಬಂಧುಗಳಿಗೆ, ವ್ಯಾಪಾರಸ್ಥರಿಗೆ ಮತ್ತು ಇಲ್ಲಿ ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ಜನರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಹೋದ ವರ್ಷದ ಈ ಜಕ್ನೇರದ ಕಟ್ಟೆಯ ಭವಿಷ್ಯವನ್ನು ಸ್ವಲ್ಪ ಅವಲೋಕನ ಮಾಡಿ ಈ ವರ್ಷದ ಭವಿಷ್ಯವನ್ನು ನೋಡೋಣ. ಹೋದ ವರ್ಷದಲ್ಲಿ ನಾವು ಈ ಜಕ್ನೇರದ ಕಟ್ಟೆಯ ಭವಿಷ್ಯದ ಬಗ್ಗೆ ಮಾತನಾಡುವಾಗ ಸ್ವಲ್ಪ ಅಡೆತಡೆಗಳು ಉಂಟಾಗಿದ್ದವು. ಏನಂದ್ರೆ ಆ ಜಕ್ನೇರ ಕಟ್ಟೆ ಪಶ್ಚಿಮ ಮತ್ತು ಈಶಾನ್ಯ ಭಾಗದಲ್ಲಿ ಬಿರುಕು ಬಿಟ್ಟಿತ್ತು ಅನ್ನುವುದನ್ನು ರೈತರು ಹೇಳಿದ್ರು. ಅದರ ಪ್ರಕಾರವಾಗಿ ಇಂದು ಮಲೇಷಿಯಾ, ಇಂಡೋನೇಷ್ಯಾ, ಬ್ಯಾಂಕಾಕ್ ಮುಂತಾದ ದೇಶಗಳಲ್ಲಿ ಭೂಕಂಪವಾಗಿ ಅಲ್ಲಿ ತಿನ್ನಲು ಅನ್ನವೂ ಸಹ ಇಲ್ಲದಂತೆ ಪರಿಸ್ಥಿತಿ ಬಂದೊದಗಿದೆ. ಈ ಜಕ್ನೇರನ ಕಟ್ಟೆ ಭವಿಷ್ಯ ಕೇವಲ ಬೀಳಗಿಗೆ ಮಾತ್ರ ಸೀಮಿತವಾಗಿಲ್ಲ, ಇದು ಜಗತ್ತಿನಾದ್ಯಂತ ಸಂಭವಿಸುತ್ತದೆ ಅನ್ನುವುದು ನಾವು ಇಲ್ಲಿ ತಿಳಿದುಕೊಳ್ಬೋದು. ಈ ವರ್ಷ ಈ ಒಂದು ಜಕ್ನೇರ ಕಟ್ಟೆ ಭವಿಷ್ಯವನ್ನು ಅವಲೋಕನ ಮಾಡಿದಾಗ ನಿನ್ನೆ ಅಮಾವಾಸ್ಯೆ ದಿನ ಎಲ್ಲ ರೈತ ಮಿತ್ರರು ಒಂದೆಡೆ ಸೇರಿಕೊಂಡು ಈ ಗೌಡರ ಜಬ್ಬಲ್ದಲ್ಲಿ, ಜಕ್ನೇರನ ಕಟ್ಟೆ ಅಂತ ಕರಿತೀವಲ್ಲ, ಈ ಗೌಡರ ಜಬ್ಬದಲ್ಲಿ 5x5 ಸೈಜಿನ ಒಂದು ಅರಳಿನ ಕಟ್ಟೆಯನ್ನು ಮಾಡಿ ಇದರಲ್ಲಿ 27, 14 ಮುಂಗಾರು ಕುಳಿ, 14 ಹಿಂಗಾರು ಕುಳಿಗಳಂತೇಳಿ ಕುಳಿಗಳನ್ನು ಮಾಡಿ ಅವುಗಳಲ್ಲಿ ಮುಂಗಾರು ಮತ್ತು ಹಿಂಗಾರು ಕಾಳುಗಳನ್ನು ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಮಧ್ಯದಲ್ಲಿ ಒಂದು ಬಸವ, ಒಂದು ಮಣ್ಣಿನ ಮಡಿಕೆಯನ್ನು ಮಾಡಿ ಆ ಮಡಿಕೆಯಲ್ಲಿ ನೀರನ್ನು ಇಟ್ಟಿದ್ದಾರೆ. ಅನ್ನದ ಉಂಡೆಗಳನ್ನು ದಿಕ್ಕಿನ 4 ಭಾಗಗಳಲ್ಲಿ ಸ್ಥಾಪನೆ ಮಾಡಿ ಬಸವನ ಮುಂದೆಯೂ ಸಹ ಒಂದು ಅನ್ನದ ಪ್ರಸಾದದ ಉಂಡೆಯನ್ನು ಮಾಡಿಟ್ಟಿದ್ದೀವಿ. ನಂತರ ಆ 14 ಮತ್ತು 13 ಅಂದರೆ ಮುಂಗಾರು ಮತ್ತು ಹಿಂಗಾರು ಕಾಳುಗಳ ಮೇಲೆ ಎಕ್ಕದ ಎಲೆಗಳನ್ನು ಸಹ ನಾವು ನಿನ್ನೆ ರಾತ್ರಿ ಮುಚ್ಚಿ ರೈತನಿಗೆ ಬೇಕಾಗುವಂತಹ ಸಾಧನ ಸಲಕರಣೆಗಳಾದಂತಹ ಕೂರಿಗೆ, ಕುಂಟೆ ಮತ್ತು ಬಸವನನ್ನ ಮಣ್ಣಿನ ಮತ್ತು ಬೆಂಡಿನಿಂದ ಆಕೃತಿಯಲ್ಲಿ ಮಾಡಿ, ಅದೇ ರೀತಿಯಾಗಿ ನೇಕಾರನ್ನ ಅಂದ್ರೆ ಬಟ್ಟೆಗೆ ಬರಬಾರದಂತೆ ನೇಕಾರನ್ನು ಸಹ ನಾವಿಲ್ಲಿ ಸ್ಥಾಪನೆ ಮಾಡಿದ್ದೀವಿ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಒಂದು ತಕ್ಕಡಿಯನ್ನು ಸಹ ಈ ರೈತಾಪಿ ವರ್ಗ ಇಲ್ಲಿ ನಿಲ್ಲಿಸಿ ಹೋಗಿದ್ದೀವಿ. ಮತ್ತೆ ಅಗಸಿ ಬಾಗಿಲನ್ನು ಸಹ ಇಲ್ಲೆಲ್ಲ ಮಾಡಿ ಹೋಗಿದ್ವಿ. ಅವುಗಳನ್ನ ಪೂಜಿಸಿ ರಾತ್ರಿ ಯಾರೂ ಇಲ್ಲಿ ಕಾಯೋದಿಲ್ಲ. ಬೆಳಗಿನ ಇವತ್ತಿನ ಶುಭ ಮುಂಜಾವಿನಲ್ಲಿ ಎಲ್ಲ ರೈತರು ಇಲ್ಲಿ ಬಂದು ಸೇರಿದಾಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಜಕ್ನೇರನ ಕಟ್ಟೆ ಭವಿಷ್ಯದ ಬಗ್ಗೆ ಮಾತಾಡ್ತಾ ಇದ್ರು. ಯಾವ ರೀತಿ ಅಂದ್ರೆ, ಉತ್ತರ ಮತ್ತು ಮಧ್ಯಭಾಗದಲ್ಲಿ ಈ ಜಕ್ನೇರನ ಕಟ್ಟೆ ಬಿರುಕು ಬಿಟ್ಟಿದೆ. ಈ ಸಲವೂ ಸಹ ಹೆಚ್ಚಿನ ಪ್ರಮಾಣದ ಭೂಕಂಪ ಉತ್ತರ ಮತ್ತು ಮಧ್ಯಭಾಗದಲ್ಲಿ ಸಂಭವಿಸುತ್ತೆ ಅನ್ನುವುದು ರೈತರ ಅಭಿಪ್ರಾಯ. ಅದೇ ರೀತಿಯಾಗಿ ಪಶ್ಚಿಮ ಭಾಗದಲ್ಲಿ ಆಹಾರ ಉಂಡೆಗಳು ಸಂಪೂರ್ಣವಾಗಿ ಖರ್ಚು, ದಕ್ಷಿಣ ಭಾಗದಲ್ಲಿ ಆಹಾರದ ಉಂಡೆಗಳು ಸಂಪೂರ್ಣವಾಗಿ ಖರ್ಚಾಗಿವೆ.
ದಕ್ಷಿಣ.
ಅದೇ ರೀತಿಯಾಗಿ ಉತ್ತರ ಭಾಗದಲ್ಲಿ ಯಾವುದೇ ರೀತಿಯಾಗಿ ಆಹಾರದ ಧಾನ್ಯಗಳು ಖರ್ಚಾಗಿಲ್ಲ. ಅಂದರೆ ಇದರ ಅರ್ಥ ಇಷ್ಟೇ, ಉತ್ತರ ಭಾಗದಲ್ಲಿ ಜನಪೀಡೆ ಐತಿ, ಅನ್ನ ಸಮೃದ್ಧಿಯಾಗಿ ಖರ್ಚಾಗಿಲ್ಲ ಅನ್ನುವಂಥ ಭಾವನ ರೈತರು ವ್ಯಕ್ತಪಡಿಸಿದರು. ಮತ್ತು ಬಸವನ ಮುಂದಿರ್ತಕ್ಕಂತಹ ನೀರಿನ ಮಡಿಕೆಯಲ್ಲಿ ಅರ್ಧ ಮಡಿಕೆಯಷ್ಟು ನೀರು ಖಾಲಿಯಾಗಿದೆ. ಇದರಿಂದ ಮಳೆ ಸಮೃದ್ಧಿ ಆಗುತ್ತೆ ಮತ್ತು ಖರ್ಚು ಸಹ ಅದೇ ರೀತಿಯಾಗುತ್ತೆ. ಯಾವುದೇ ರೀತಿಯಿಂದ ಜನಪೀಡೆ ಮಧ್ಯಭಾಗದಲ್ಲಿ ಇಲ್ಲ ಅನ್ನುವಂಥ ಅಭಿಪ್ರಾಯವನ್ನು ರೈತರು ವ್ಯಕ್ತಪಡಿಸಿದರು. ಈ ಎಲ್ಲವನ್ನ ಮತ್ತೆ ಈ ಕೂರಿಗೆ ಕುಂಟೆ ಇವುಗಳನ್ನೆಲ್ಲವನ್ನು ನೋಡಿದಾಗ ಅವರು ಸ್ತಬ್ಧರಾಗಿ ನಿಂತಿದ್ದಾರೆ. ಕೆಲವೊಂದಿಷ್ಟು ರೈತರು ಹೇಳುವ ಪ್ರಕಾರ ರೈತರು ಈಗಾಗಲೇ ಟ್ರ್ಯಾಕ್ಟರ್ ಮೂಲಕ ಬಿತ್ತೋದ್ರಿಂದ ಅವರು ಸಮೃದ್ಧಿಯಾಗ್ಯದ, ಅಂದರೆ ರೈತರಿಗೆ ಕೆಲಸ ಇಲ್ಲ, ಆರಾಮಾಗಿದ್ದಾರೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದರು. ಮತ್ತು ನೇಕಾರರ ಮಗ್ಗವನ್ನು ನೋಡಿದಾಗ ಅವರಿಗೆ ಸ್ವಲ್ಪ ಸವಲತ್ತುಗಳದಾವು, ಆದ್ದರಿಂದ ಅವರು ಸ್ಥಿರವಾಗಿ ನಿಂತಿದ್ದಾರೆ ಅನ್ನೋದನ್ನು ರೈತರು ವ್ಯಕ್ತಪಡಿಸಿದರು. ಮುಂದೆ ಅಲ್ಲಿ ಜಕ್ನೇರನ ಕಟ್ಟೆ ಉತ್ತರ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಒಂದು ನಾವು ತಕ್ಕಡಿಯನ್ನು ನಿಲ್ಲಿಸಿದ್ವಿ. ವ್ಯಾಪಾರಸ್ಥರಿಗೆ ಸಂಬಂಧಿಸಿದಂತೆ ಒಂದು ತಕ್ಕಡಿಯನ್ನು ನಿಲ್ಲಿಸಿದ್ವಿ. ಆ ತಕ್ಕಡಿ ಸಂಪೂರ್ಣವಾಗಿ ಬಿದ್ದು ಹೋಗಿದೆ. ಅದರ ಬಗ್ಗೆ ನಾವು ಅವಲೋಕನ ಮಾಡಿದಾಗ ವ್ಯಾಪಾರ ಅಭಿವೃದ್ಧಿಗಳು ಸಂಪೂರ್ಣ ನೆಲಕಚ್ಚಾವು ಅನ್ನುವುದನ್ನು ಇಲ್ಲಿ ರೈತರು ಹೇಳ್ತಾ ಇದ್ದಾರೆ. ಮತ್ತೆ ಅಗಸಿ ಬಾಗಿಲ ಸಂಪೂರ್ಣವಾಗಿ ಬಿದ್ದು ಹೋಗೈತಿ. ಇದರ ಉದ್ದೇಶ ಇಷ್ಟೇ, ಮುಂಬರುವ ದಿನಮಾನಗಳಲ್ಲಿ ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ಕಂಟಕಗಳ ಕಾಲವು ಮತ್ತೆ ರಾಜಕೀಯ ನಮ್ಮಲ್ಲಿ ಸರಿ ಇಲ್ಲ ಅನ್ನುವುದನ್ನು ಆ ಅಗಸಿ ಬಾಗಿಲಿಂದ ರೈತರು ತೋರಿಸಿಕೊಟ್ಟಿದ್ದಾರೆ. ಈ ಎಲ್ಲ ಭವಿಷ್ಯವನ್ನು ಆಧಾರವಾಗಿ ಇಟ್ಟುಕೊಂಡು ನಾವು ಮುಂದಿನ ದಿನಮಾನಗಳಲ್ಲಿ ಈ ಜಕ್ನೇರನ ಕಟ್ಟೆಯ ವಿಶ್ವಾಸವನ್ನ ನಾವು ಪರೀಕ್ಷಿಸಬೇಕಾಗಿದೆ. ನಾವು ಜಕ್ನೇರನ ಕಟ್ಟೆಯ ವಿಶ್ವಾಸವನ್ನ ಆಗಲೇ ಪರೀಕ್ಷಿಸಿಕೊಂಡಿದ್ವಿ. ಚಾರ್ಟನ್ನು ತೆಗೆದು ನೋಡ್ತಾರೆ ಅವರು, ಇಂಥ ಮಳೆ ಇಂಥ ದಿವಸ ಆಗತ್ತೆ ಅನ್ನೋದನ್ನ ಸುಮಾರು 27 ಮಳೆಗಳನ್ನು 4 ಚರಣಗಳಾಗಿ ವಿಭಾಗಿಸಿದ್ದಾರೆ. ಆ 4 ಚರಣಗಳಲ್ಲಿ ಯಾವ್ಯಾವ ಚರಣಗಳಲ್ಲಿ ಮಳೆ ಆಕೈತೆ ಅನ್ನೋದನ್ನ ನಾವು ಈಗಾಗಲೇ ದೃಢೀಕರಿಸಿಕೊಂಡಿದ್ದೀವಿ. ಅದನ್ನು ರೈತರು ಸಹ, ತಾವು ಈ ಪತ್ರಕರ್ತರು ಸಹ ಇದನ್ನ ದಾಖಲಿಸಿಕೊಂಡಿದ್ದಾರೆ. ಇದನ್ನು ಮುಂದಿನ ದಿನಮಾನಗಳಲ್ಲಿ ನೋಡಿ ಅದರ ಬಗ್ಗೆ ಹೆಚ್ಚಿನ ವೈಜ್ಞಾನಿಕ ಅವಲೋಕನವನ್ನು ಮಾಡಬೇಕು ಅನ್ನೋದನ್ನು ನಾನು ಎಲ್ಲರಿಗೂ ಹೇಳಿ, ಈವರೆಗೆ ತಾವೆಲ್ಲರೂ ನಿನ್ನೆಯಿಂದ ಇಲ್ಲಿ ಸಹಕರಿಸಿ ಕೆಲಸ ಮಾಡಿದಿರಿ. ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿ ನಾನು ಮಾತಿಗೆ ವಿರಾಮ ಹೇಳ್ತೇನೆ. ಆಗಿತ್ತು. ಆದ್ದರಿಂದ ರೈತರು ಹೇಳುವ ಪ್ರಕಾರ ಹೋದ ವರ್ಷ ಸರಿ ಇತ್ತು, ಈ ವರ್ಷ ಅಷ್ಟೊಂದು ಸರಿ ಇಲ್ಲ ಅನ್ನುವಂಥ ಭಾವವನ್ನು ಈ ಜಕ್ನೇರಿನ ಕಟ್ಟೆ ಮೂಲಕ ವ್ಯಕ್ತಪಡಿಸಿದರು. ಎಲ್ಲರೂ ಈವರೆಗೆ ನಿನ್ನೆಯಿಂದ ಪತ್ರಕರ್ತರು ಇಲ್ಲಿ ಬಂದು ತಮ್ಮ ಅಭಿಪ್ರಾಯವನ್ನು ದೃಢೀಕರಿಸಿಕೊಂಡಿದ್ದಾರೆ. ಇಲ್ಲಿ ಹನುಮಂತಣ್ಣ ಔಟಿಯವರಾಗಿರ್ಬೋದು, ಶಿವ.